ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದಲ್ಲಿ ಶ್ರೀ ವಿನಾಯಕ್ ಉತ್ಸವ ಸಮಿತಿ ಹುಲ್ಯಾಳ್ ಪ್ರತಿ ವರ್ಷ ಗಣೇಶನ ಉತ್ಸವವನ್ನು ಮಾಡುತ್ತಾ ಬಂದಿದ್ದಾರೆ. ಈ ವರ್ಷ ವಿಶೇಷವೆಂದರೆ ಐವತ್ತನೇ ವರ್ಷದ ಗಣೇಶನ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಗಣೇಶನ ಉತ್ಸವವನ್ನು ಮಾಡಿಕೊಂಡಿದ್ದಾರೆ. ಈ ಗಣೇಶನ ಉತ್ಸವದಲ್ಲಿ ಹಲವು ಪೂಜ್ಯರಿಂದ ಸತತ ಆರು ದಿನಗಳ ಕಾಲ ಪ್ರವಚನ ಮತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತಾರೆ. ಈ ಕಾರ್ಯಕ್ರಮದ ಪೂಜ್ಯರುಗಳಾದ ಶ್ರೀ ಹರ್ಷಾನಂದ ಸ್ವಾಮೀಜಿಗಳು, ಶ್ರೀ ಗುರುಪಾದ ಸ್ವಾಮೀಜಿಗಳು ಮೈಗೂರು, ಶ್ರೀ ಶಂಕರಾನಂದ ಸ್ವಾಮೀಜಿಗಳು ಶಿರೋಳ್, ಶ್ರೀ ಕೃಷ್ಣಾನಂದ ಸ್ವಾಮೀಜಿಗಳು ಹುಲ್ಯಾಳ್, ದುರ್ಗಾ ಪರಮೇಶ್ವರಿ ಸ್ವಾಮೀಜಿಗಳು, ಗುರುನಾಥ್ ಶಾಸ್ತ್ರಿಗಳು, ಹೀಗೆ ಹಲವು ಪೂಜ್ಯರು ಈ ಐವತ್ತನೇ ವರ್ಷದ ಗಣೇಶನ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ನಡೆಸಿಕೊಟ್ಟರು. ಹಾಗೆ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಶ್ರೀ ವಿನಾಯಕ್ ಉತ್ಸವ ಸಮಿತಿ ಹುಲ್ಯಾಳ್ ಹಾಗೂ ಊರಿನ ಗಣ್ಯಮಾನ್ಯವರು ಹಾಗೂ ಮಹಿಳೆಯರು, ಯುವಕರು ಸೇರಿ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟರು. Vishva Bandhu TV, Jamkhandi.
ನಾನು ಈ ದೇಶಕ್ಕೆ ಯಾರ್ಯಾರು ಬರ್ತಾರೋ ಸಂಸ್ಕೃತಿಯನ್ನು ಕಲ್ಕೊಂಡು ಹೋಗ್ತಾರೆ. ಯಾವ ದೇಶದಲ್ಲಿ ದೇವರ ಪೂಜೆ ಬಹಳ ಇಲ್ಲ, ಯಾವ ದೇಶದಲ್ಲಿ ಎಷ್ಟು ದೇವರುಗಳಿಲ್ಲ. ನಮ್ಮ ದೇಶದಲ್ಲಿ ಎಷ್ಟು ದೇವರದ ಅಂದ್ರ ಕೋಟಿ ಕೋಟಿ ದೇವರು. ಅಷ್ಟೊಂದು ಪೂಜೆ ಪುನಸ್ಕಾರ ವೈಭವ ಬಹಳ ಅದ್ಭುತವಾದಂಥದ್ದು. ಅತಿ ಹೆಚ್ಚು ಆ ದೇಶದಲ್ಲಿ ಸಂಸ್ಕಾರಗಳು ಗೊತ್ತಿಲ್ಲ, ಏನೋ ಗೊತ್ತಿಲ್ಲ ಅವ್ರಿಗೆ. ಬೇಕಾದ್ರೆ ನೋಡಿ ಎಷ್ಟು ಜನ ಈ ದೇಶಕ್ಕೆ ಬಂದಾರ, ಒಂದಲ್ಲದ ಒಂದ್ ರೀತಿ ಕಲ್ಕೊಂಡು ಹೋಗ್ತಾರ. ಇಲ್ಲಿಯ ಸಂಬಂಧ ಎಷ್ಟು ಚೆನ್ನಾಗಿದಾವ ನೋಡಿ, ಸಂಪ್ರದಾಯ ಎಷ್ಟು ಚೆನ್ನಾಗಿದಾವ, ಭಾಷೆಗಳೆಷ್ಟು ಭಿನ್ನ ಭಿನ್ನದಾವ. ಈಗ ಇಲ್ಲಿ ಅಂತ್ರ ಈಗ ನಾವೆಲ್ಲ ಜಮಖಂಡಿ ತಾಲೂಕು ಬಾಗಲಕೋಟೆ ಜಿಲ್ಲಾದವ್ರು ಒಂಥರ ಭಾಷೆ ಬೇರೆ ಅದಾವ, ವಿಜಾಪುರಕ್ಕೆ ಹೋದಿರಂದ್ರೆ ಬೇರೆ ಅದಾವ, ಗುಲ್ಬರ್ಗಕ್ಕೆ ಹೋದ್ವಿ ಅಂದ್ರೆ ಬೇರೆ ಅದಾವ, ಬೀದರ್ಕ್ ಹೋದ್ವಿ ಅಂದ್ರೆ ತೀರಾ ಬೇರೆ. ಒಮ್ಮೆ ಇವರು ನಾವು ಬೀದರ್ಕ್ ಹೋಗಿದ್ವಿ, ಒಟ್ಟ ನಮಗೂ ಫಸ್ಟ್ ಅದು ಹೋದದ್ದ. ಮನೆಗೆ ಹೋದೆವು, ಹೋದ್ರ ಪುಲೆ ಅವರು ನಮ್ ಕಡೆ ಕಾಲಿಗೆ ನೀರ್ ಹಾಕೊಂಡ್ ಒಳಗ್ ಕರ್ಕೋತಿರಲ್ಲ ಅವ್ರು. ನನಗರೆ ಇವ್ರು ಇಬ್ರು ಕೂಡ ನಿಂತಿದ್ರು, ಅವ್ರು ಒಳಗ್ ಹೊಯ್ಕೋತೀರ ಹೊರಗ್ ಹೊಯ್ಕೋತೀರ ಅಂತ ಕೇಳಿದ್ರ ಅವ್ರು. ನಾವು ಹೋಳಿ ಹೊಣ್ಯಾಗ ಹೊಯ್ಕೋತನ್ರಿ ಅಂತ ನೀವು ಅಂದ ನನಗ.
ನಾನ್ ಯಾವ ಹೊಯ್ಕೋದನ್ನ ನಮಗೂ ತಿಳಿಯಲ್ಲ. ಹೋಳಿ ಹುಣ್ಣಿಯಾಗ ಹೋಯ್ತ್ರಿ ಅದು ಬೇರೆ ರೀ. ಈಗ ಒಳಗೆ ಹೊಯ್ಕೋತಾರೆ ಮತ್ತೆ ಗೊಳ ತಕ್ಕ ನಿಂತೀವಿ ನಾವು. ಮುಂದೆ ಚಾಲು ಮಾಡ್ರವ್ರ ಏನ್ ಎಣ್ಣೆ ಹೆಚ್ಚು ಹೊಯ್ಕೋತೀರ ಹಂಗ ಹೊಯ್ಕೋತೀರ ಅಂತ ಮುಂದೆ ಕೇಳ್ರಿ. ಯಾಕೆ ಹೊಯ್ಕೋ ಹೊಯ್ಕೋದಂದ್ರೆ ಏನ್ರಿ, ನೀರ್ ಹಾಕೋತೀರ ಅಂತ ಕೇಳೋದಕ್ಕೆ ಅವ್ರು ಹೊಯ್ಕೋತೀವಿ ಅಂತಾರೆ. ಎಷ್ಟು ವಿಚಿತ್ರ ವಾಸ. ಹಾ ಹೊಯ್ಕೋ. ಅದಕ್ಕ ಎಷ್ಟು ಸಂಪ್ರ ಅಲ್ಲ, ಆ ಕಡೆ ಅದ್ರ ಚಂದ ಅದ ರೀ, ಈ ಕಡೆ ಇದು ಚಂದ ಅದ. ಮತ್ ಮೈಸೂರು ಸೈಡ್ ನಾವು ಹೋದಿವಿ ಅಂದ್ರ ಅವ್ರದ್ದು ಊಟ ಬೇರೆ ರೀ. ಅವ್ರ ಗುಂಡ್ ಅಂತದೊಂದು ಮುದ್ದೆ ಇಡ್ತಾರ ತಾಟ್ನ್ಯಾಗ. ಒಂದು ಮುಂದೆ ಒಂಬತ್ತು ದಿವ್ಸ ತಿಂದೀನಿ. ಹೋಗತ್ತೆ ನಿಮಗರೆ ಹೋಗುದಿಲ್ರಿ. ಅವ್ರಿಗೆ ಆಹಾರ ಅದ್ರ ಚಂದ, ನಮಗ ರೊಟ್ಟಿ ಚಂದ. ನಾವೆಲ್ಲ ರೊಟ್ಟಿ ಪ್ರಿಯರು, ಅವರೆಲ್ಲ ಮುದ್ದಿ ಪ್ರಿಯರು. ಒಂದೊಂದು ಕಡೆ ಈಗ ಆಂಧ್ರಕ್ಕೆ ಹೋದ್ವಿ ಅಂದ್ರೆ ನೋಡ್ರಿ, ಅವರೆಲ್ಲ ಅನ್ನ ಉಣ್ತಾರ. ನಮ್ಮ ಕಡೆ ಈಗೆಲ್ಲ ಎಲ್ಲ ಶಾಲೆಗಳೆಲ್ಲ ಅಕ್ಕಿ ರೇಷನ್ ಫ್ರೀ ಆದ ಮೇಲೆ ಎಲ್ಲ ಅನ್ನಕ್ಕೆ ಬಂದೀವಿ ನಾವೆಲ್ಲ. ಎಲ್ಲ ಜೋಳ ಉಣ್ಣುವಂತ ನಮ್ದು ಈ ನಾಡಿನ ಸಂಪ್ರದಾಯ ನಮ್ದು. ಅಟ್ ಚಂದ ಅಟ್ ಸೊಬಗಿರ್ತದ.
ಯಾದಕ್ಕೆ ನಮಸ್ಕಾರ ಮಾಡ್ತೀರಿ ನೀವು? ಯಾದಕ್ರಿ? ಗಣಪತಿಗೆ ನಮಸ್ಕಾರ ಮಾಡ್ತೇವೆ. ಅಲ್ಲಿ ಇರೋದೇನದ? ಇರೋದು ಬೆಳ್ಳಿದ, ತೋರೋದು ಮಾತ್ರ ಗಣಪ ಅದ. ಗಣಪ ಬರೀ ಕಾಣ್ತಾನ, ಆದ್ರೆ ಗಣಪ ಇಲ್ಲಲ್ಲಿ, ತೋರಿಕೆಗೆ ಗಣಪ ಅದಾನ. ಅದೊಂದು ಚಿತ್ರದ ಗಣಪತಿ ಏನದಾನ, ಹಿಂಗ್ ಗಣಪತಿ ಹಂಗ ಚಿತ್ರ ಅದ, ಆ ಚಿತ್ರ ಗಣಪತಿ. ಅದಕ್ಕ ನಾವು ಹೆಸರು ಇಟ್ಟೀವಿ ಗಣೇಶ ಅಂತ. ಹಿಂಗ ಗಣೇಶ ಅಂತ ನಾವು ತಿಳ್ಕೊಂಡು ಬಳಕ ಗಣೇಶ ಅಂತ ನಾವು ಭಾವಿಸ್ತೇವಿ. ಆದ್ರೆ ಅದಕ್ಕೆ ಮೂಲ ಕಾರಣ ಯಾವುದು ಅಂತಂದ್ರ ಬೆಳ್ಳಿ. ಆ ಬೆಳ್ಳಿ ಏನದ ಅಲ್ಲ, ಆ ಬೆಳ್ಳಿಯನ್ನ ನಾವು ನೋಡಿದೀವಿ ಅಂತಂದ್ರೆ ನಮ್ಗೆ ಗಣಪತಿ ಅಂತ ಅನ್ಸಂಗಿಲ್ಲ. ಅದು ಬೆಳ್ಳಿ, ಗಣಪತಿ ಬರೀ ನಾಮ ಮಾತ್ರ ಅಂತ ಅನಿಸ್ತದ. ಹಂಗ ಈ ಜಗತ್ತನ್ನೆಲ್ಲ ನಾವು ನೋಡ್ತೇವಲ್ಲ, ಗಿಡ ಮರ ಮನುಷ್ಯರನ್ನ ಎಲ್ಲರನ್ನ ನೋಡ್ತೇವಲ್ಲ, ನೋಡುವ ದೃಷ್ಟಿ ನಮ್ಮದು ಹೆಂಗದ ಅಂತಂದ್ರೆ ನಾವು ಮನುಷ್ಯರನ್ನುವ ಭಾವದಿಂದ ನೋಡಿದೀವಿ ಅಂತಂದ್ರೆ ಅವರಲ್ಲಿರುವಂತ ಕೆಟ್ಟ ಗುಣಗಳೆಲ್ಲ ನಮ್ಗೆ ದರ್ಶನ ಆಗ್ತಾವ. ನಾವು ಇವನು ಭಗವಂತನ ಸ್ವರೂಪ ಅಂತೇಳಿ ನಾವು ಹೇಳಿದೀವಿ ಅಂತಂದ್ರ, ಇವನು ದೇವರ ಸ್ವರೂಪ ಅಂತೇಳಿ ಹೇಳಿದೀವಿ ಅಂತಂದ್ರ, ಇವನು ಶಿವನ ಸ್ವರೂಪ ಅಂತ ತಿಳಿದುಕೊಂಡಿವಿ ಅಂತಂದ್ರ, ಇವನು ಭಗವಂತನ ಸ್ವರೂಪ ಅಂತ ನಾವು ತಿಳಿದುಕೊಂಡಿವಿ ಅಂತಂದ್ರ ನಮಗ ಭಗವಂತ ಭಗವಂತನ ರೂಪದೊಳಗ ಕಾಣ್ಲಿಕ್ಕೆ ಪ್ರಾರಂಭ ಆಗ್ತದೆ. ನಮ್ಮಲ್ಲಿ ಯಾಕೆ ದ್ವೇಷ, ಅಸೂಯೆ, ಜಗಳ ಇವೆಲ್ಲ ಯಾಕೆ ಆಗಕತ್ತಾವ ಅಂತಂದ್ರೆ ಯಾವುದನ್ನ ಹೆಂಗ ನೋಡ್ಬೇಕು ಹಂಗ ನೋಡ್ತಾ ಇಲ್ಲ, ಅದಕ್ಕಾಗಿ ನಾವೆಲ್ಲ ಕೆಡಾಕತ್ತೇವಿ. ನಮ್ಮಲ್ಲಿ ಯಾಕೆ ಕೋರ್ಟ್ದೊಳಗೆ ಕೇಸ್ಗಳೆಲ್ಲ ಯಾಕೆ ಬೀಳಕತ್ತಾವ ಅಂತಂದ್ರೆ ಅದಕ್ಕಾಗಿನೇ ಆ ರೀತಿ ಆಗ್ತಾ ಇರೋದು.
ಮತ್ತೆ ನಿಮ್ಗೆಲ್ಲ ಕೊಡ್ಲಿ ಇನ್ನಷ್ಟಂತ ಮಾದಲಿ ಸ್ಪೆಷಲ್ ಮಾದಲಿ ಏನೋ ಮಾಡ್ಸ್ಯಾರತ್ರಿ. ಹೌದ್ರಿ? ಹೌದು. ನಮ್ ನೋಡ್ರಿ ಶ್ರೀಮನ್ ನಾರಾಯಣನ ಸ್ವರೂಪ ಆತಿಲ್ಲ ನಮ್ ವಿಘ್ನೇಶ್ವರನ್ ದೀಪ, ಹೌದಿಲ್ರಿ? ನರಹರಿ ನಾರಾಯಣ ರೂಪಣೆಗೆ ಅದಕ್ಕೆ ಭಗವಂತ ವಿಘ್ನೇಶ್ವರನ ರೂಪ ಎಂತಾದಪ್ಪ ಅಂತಂದ್ರ ಬಹಳ ಅಗಾಧವಾಗಿರ್ತಕ್ಕಂಥ ಮಾತದವ. ಸದ್ಗುರುನಾಥ ಸದಾಶಿವ ಮುತ್ಯ ತಿಳ್ಕೊಂಡ.
ಸ್ತೋಮಕ್ಕೆ ಬೇರೆ ಬೇರೆ ಪೂಜ್ಯರ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಈ ವೇದಿಕೆ ಸಿದ್ಧವಾಗಿತ್ತು ಅಂತ ಎಲ್ಲ ಪೂಜ್ಯರು ಅನುಭಾವಿಗಳು ತಿಳಿಸ್ತಾ ಬಂದರು. ಈ ಮನುಷ್ಯ ಜನ್ಮ ಬಂದಾಗ ಮನುಷ್ಯ ಏನನ್ನಾದರೂ ಒಂದಿಷ್ಟು ಸಾಧನೆಯನ್ನ ಮಾಡಬೇಕಾಗ್ತದೆ. ಮನುಷ್ಯ ಜನ್ಮದಲ್ಲಿ ಸಂಪತ್ತು ಗಳಿಸಲಿಕ್ಕೆ ಬರುತ್ತೆ. ಸಂಪತ್ತು ಎರಡು ವಿಧವಾಗಿದೆ, ಒಂದು ಲೌಕಿಕ ಸಂಪತ್ತು, ಇನ್ನೊಂದು ಅಲೌಕಿಕ ಸಂಪತ್ತು. ಲೌಕಿಕ ಸಂಪತ್ತನ್ನ ಮಾಡಲಿಕ್ಕೆ ಪ್ರಯಾಸ ಬೇಕಿಲ್ಲ, ಯಾಕಂದ್ರೆ ಸಹಜವಾಗಿ ನಡೆಯತಕ್ಕಂಥ ಪ್ರಕ್ರಿಯೆ ಮತ್ತು ಅದರಲ್ಲಿ ಬೇಗ ಬೇಗನೆ ತೊಡಗಿಸ್ಕೊಂಡ್ಬಿಡ್ತೀವಿ ನಾವು. ಈ ಅಲೌಕಿಕ ಸಂಪತ್ತನ್ನ ಗಳಿಸಲಿಕ್ಕೆ ಬಹಳ ಪ್ರಯತ್ನ ಬೇಕು. ಆಯೋಜನೆ ಮಾಡ್ಕೊಂಡು ಬಂದದ್ದು ಬಹಳ ಸಂತಸ ಸಂಗತಿ. ಇದು ಹಾಗೆ ನಿರಂತರವಾಗಿ ನಡೀಲಿ. ಜೊತೆಗೆ ಅದಕ್ಕೆಲ್ಲರೂ ಯುವಕರು ಮತ್ತೆ ಪ್ರೇರಣೆಯಾಗಿ ಕೈ ಜೋಡಿಸ್ತಕ್ಕಂಥದ್ದು ಆಗಬೇಕು. ಏ ಅವ್ನು ಮಾಡಕತ್ತಾನ ಬಿಡಪ್ಪ, ಅವ್ನು ಮಾಡುವಲ್ಲ ನಮ್ಗೆ ಯಾಕಂತ ಅನ್ಬಾರ್ದು. ಎಲ್ಲರೂ ಎಲ್ಲರೂ ಕೂಡ್ಕೊಂಡು ಮಾಡ್ಬೇಕದು ಮಾಡ್ಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಮಹಾಸ್ವಾಮೀಜಿಯವರಿಗೆ ಅನಂತ ಅನಂತ ಧನ್ಯವಾದ ಹೇಳ್ತಾ, ಈಗ ಪಂಡಿತ್ ಹಳ್ಯಾಳ್ ಸರ್ ಇವರ ಸುಪುತ್ರ ಪ್ರಜ್ವಲ್ ಹಳ್ಯಾಳ್ ಅವರು ಒಂದು ಪೆನ್ಸಿಲ್ ಆರ್ಟ್ಸ್ ಅನ್ನ ಬಿಡಿಸಲಿದ್ದಾರೆ.
ಶ್ರೀ ವಿನಾಯಕ ಉತ್ಸವ ಸಮಿತಿ ಹುಲ್ಯಾಳಿವರು ಶ್ರೀ ಐವತ್ತನೆಯ ಗಣೇಶ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಸುಮಾರು ಐವತ್ತು ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದವರೆಗೆ ಈ ಗಣೇಶನ ಉತ್ಸವವನ್ನು ಮಾಡ್ಕೋತಾ ಬಂದಿದ್ದಾರೆ. ಈ ಮೂಲತಃ ಈ ಸಂಸ್ಥೆಯು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಎಲ್ಲ ನಮ್ಮ ಹಿರಿಯರು ಅಂದರೆ ವಿರೂಪಾಕ್ಷ ಶಿವಶಿಲ್ಪಿ ಸಂಸ್ಥಾಪಕರು ಇದ್ದರು. ಅವರ ಜೊತೆ ಇನ್ನು ಆ, ನಾಲ್ಕೈದು ಹಿರಿಯರು ಕೂಡಿ ಇಪ್ಪತ್ತೈದು ಪೈಸದಿಂದ ಐವತ್ತು ಪೈಸಾ ಹಿಂಗ ರೊಕ್ಕ ಹಾಕೋತ ಕಮಿಟಿ ಮಾಡಿ ಈ ಒಂದು ಗಣೇಶನ ಕೂಡಿಸಿ ಇಲ್ಲಿ ಗಣೇಶನ ಮುಂದೆ ಪ್ರತಿ ವರ್ಷ ಪ್ರವಚನ, ಪುರಾಣ, ಆಧ್ಯಾತ್ಮಿಕ ಹಾಗೂ ಆ, ಪಗಡೆ ಆಟ ಇರ್ಬೋದು, ಇನ್ನಿತರ ಕ್ರೀಡೆಗಳನ್ನ ಈ ಒಂದು ಗಣೇಶನ ಮುಂದೆ ಹಮ್ಮಿಕೊಳ್ತಾ ಇದ್ರು. ಅದೇ ರೀತಿ ಈ ವರ್ಷ ನಮ್ಮದು ಒಂದು ಸುವರ್ಣ ಭಾಗ್ಯ. ಯಾಕಂತಂದ್ರೆ ನಾವು ಇವತ್ತು ಗಣೇಶನ ಐವತ್ತನೇ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆ, ಶ್ರೀ ಮಾತೋಶ್ರೀ ಜಯಶ್ರೀ ದೇವಿಯವರು ಐದು ದಿವಸಗಳವರೆಗೆ ಪ್ರವಚನ ಕಾರ್ಯಕ್ರಮ ಹಾಗೂ ಆರನೇ ದಿವಸದಿಂದ ಇಲ್ಲಿವರೆಗೆ ಆ, ಕೀರ್ತನ ಕೇಸರಿ ಶ್ರೀ ಗುರುನಾಥ ಶಾಸ್ತ್ರಿಗಳು ಆ, ಈ ಕಾರ್ಯಕ್ರಮವನ್ನ ನಿರೂಪಿಸಿದರು. ಅದೇ ರೀತಿ ಇವತ್ತಿನ ಪುರಾಣ ಮಂಗಲದ ಕಾರ್ಯಕ್ರಮಕ್ಕೆ ಶ್ರೀ ಪರಮಪೂಜ್ಯ ಹರ್ಷಾನಂದ ಮಹಾಸ್ವಾಮೀಜಿಯವರು ಹಾಗೂ ಪರಮಪೂಜ್ಯ ಶ್ರೀ ಗುರುಪ್ರಸಾದ ಮಹಾಸ್ವಾಮೀಜಿಗಳು, ಅದೇ ರೀತಿ ಶ್ರೀ ಪರಮಪೂಜ್ಯ ಶಂಕರಾರೂಢ ಮಹಾಸ್ವಾಮೀಜಿಯವರು ಆಗಮಿಸಿ, ಅದೇ ರೀತಿ ಕೃಷ್ಣಯ್ಯ ಮಹಾಸ್ವಾಮಿಗಳು ಕೂಡ ಆಗಮಿಸಿದರು. ಇದರ ಜೊತೆಗೆ ಸ ದಿ- ದಿವ್ಯ ಸಾನ್ನಿಧ್ಯವನ್ನ ಶ್ರೀ ದುಂಡಯ್ಯ ಶಾಸ್ತ್ರಿಗಳು ದುರ್ಗಾ ಪರಮೇಶ್ವರಿ ಆಶ್ರಮ ಅವರು ವಹಿಸಿಕೊಂಡಿದ್ದರು. ಇವರೆಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ಸು ಮಾಡಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ನಮ್ಮ ಎಲ್ಲ ಸಕಲ ಸದ್ಭಕ್ತರಲ್ಲಿ ಕೂಡ ನಾವು ಅನಂತ ಅನಂತ ಧನ್ಯವಾದ ಹೇಳಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಎಲ್ಲ ನಮ್ಮ ಹುಲ್ಯಾಳ ಗ್ರಾಮದ ಸಕಲ ಸದ್ಭಕ್ತರು ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟರು. ಅವರಿಗೆ ನಾವು ಎಲ್ಲ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಚಂದ ಏನ್ ಆ ಕಡೆ ಹೋದಳೇನ? ಉಲ್ಟಾ ಚಿತ್ರ ತೆಗೆದು. ಆರಾಮಿದ್ರಮ್ಮ? ಬೀಗಿತ್ತು ನೋಡಿ, ಅಲ್ಲೇ ಹೋಗ್ಯಾವ. ಚಲ್ ಅವ್ರ ಮಗಳು.
ಹಾ.
ಅಲ್ಲೆಲ್ಲ ಮಸ್ತ್ ಮಗ.
ಅಪ್ಪಾರ ಮನಿಗ್ ಬಂದ್ ಹೋಗ್ರಿ ಇಲ್ಲೇ. ಇವ್ರು ಬಂದೇ ಇಲ್ರಿ ನಮ್ಮ ಮನಿಗೆ.
ಯಾರು ಇವ್ರ? ಬರ್ತಾರೆ.
ಒಂದ್ ನಿಮಿಷ.
ಪ್ರಸಾದ ಮುಸ್ಕೊಂಡ್ ಬರ್ತೀವಿ, ಪ್ರಸಾದ ಮಾಡ್ಕೊಂಡ್ ಬರ್ತೀವಿ.
ಇದನ್ನ ಕೀಲಿ ಇಲ್ಲ ಇತ್ತ, ಕೀಲಿ ತೆಗ್ದಾನೆ. ಅದಕ್ಕ ಹೊಸ ಮನೆ ಅದಿದ್ ಬಂದಿರಿ ಇವ್ರ ಅದ ಹಾಕ್ರಿ.
ಬರ್ತೇವೆ ಬರ್ತೇವೆ.
ಅಪ್ಪರು ಒಮ್ಮೆ ಬಂದಿದ್ದ. ನೀವು ಬರುದಿಲ್ಲ.
ಹ್ಞೂ, ಅದನ್ನ ಪ್ರಾಕ್ಟೀಸ್ ಮಾಡ್ಯ ನಾವು ಐತಂದ. ಯಾವ್ದು?
ಏನಪ್ಪಾ ಏ ಹೊಂಟದ ಅಂತಂದ್ರ ಊರಿಗೆ ಊರ್ ಹೊಂಟದ
ಮಾತಾಡ್ತಾರ.
ಹೊಂಟದೆ.
ಹೇಳ್ಬೇಕ ಅನ್ಕೋತದ. ಏ, ನೀವೇ ಹೇಳ್ಬೇಕ. ನಿಮಗೆ ಹೇಳ್ತಾವ್ರು ಎಲ್ಲಿಗ ಯಾರು ಹೇಳ್ತೀರಿ ಹೇಳ್ರಿ. ಅಲ್ಲಿ ಅಲ್ಲಿದವ್ರ ಆಚೆ ಕಡೆ ಆ ಹುಡುಗರು.
ಸಾಕ್ ಸಾಕ್ ಸಾಕ್, ಕಟ್ಟ ಮಾಡ್ರಿ.
ಏ ಮಂಗಳಾರತಿ ಮಾಡ್ರಿ, ಯಾರ ಮಾಡ?
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ.